ಕಪ್ಪು ಎನ್ನಲು ಬೇಡವೋ ಶ್ರೀಹರಿಯನ್ನು ಕಪ್ಪು ಎನ್ನಲು ಬೇಡವೋ. ಕಪ್ಪು ಎನ್ನಲು ಬೇಡವೋ ಶ್ರೀಹರಿಯನ್ನು ಕಪ್ಪು ಎನ್ನಲು ಬೇಡವೋ. ಹರಿಯ ಮಧ್ಯದಿ ಕಪ್ಪು, ಹಾಲಹಲವು ಕಪ್ಪು, ಪರಮಾಶ್ವವೇ ಕಪ್ಪು, ಪಾರಿಜಾತವೇ ಕಪ್ಪು. ಹರಿಯ ಮಧ್ಯದಿ ಕಪ್ಪು, ಹಾಲಹಲವು ಕಪ್ಪು, ಪರಮಾಶ್ವವೇ ಕಪ್ಪು, ಪಾರಿಜಾತವೇ ಕಪ್ಪು, ಕರಿಗಳೆಲ್ಲವೂ ಕಪ್ಪು, ಹರಿಹಯ ನೀಲಿ ಕಪ್ಪು, ಕರಿಗಳೆಲ್ಲವೂ ಕಪ್ಪು, ಹರಿಹಯ ನೀಲಿ ಕಪ್ಪು. ಅಂಗನೆ ಕೇಳು ಜಗದೊಳು ಗುಲಗಂಜಿ ಶಿರಗಳೆಲ್ಲವೂ ಕಪ್ಪು. ಕಪ್ಪು ಎನ್ನಲು ಬೇಡವೋ ಶ್ರೀಹರಿಯನ್ನು ಕಪ್ಪು ಎನ್ನಲು ಬೇಡವೋ. ಬರೆವ ಕಂಠವೇ ಕಪ್ಪು, ಭಾರದ್ವಜವೇ ಕಪ್ಪು, ವರ ರಾಘವನ್ನ ಪಾವನಾಂಗವೇ ಕಪ್ಪು. ಬರೆವ ಕಂಠವೇ ಕಪ್ಪು, ಭಾರದ್ವಜವೇ ಕಪ್ಪು, ವರ ರಾಘವನ್ನ ಪಾವನಾಂಗವೇ ಕಪ್ಪು. ಎರೆವ ಭೂಮಿಯು ಕಪ್ಪು, ಎಸೆವ ಕಸ್ತೂರಿ ಕಪ್ಪು, ಎರೆವ ಭೂಮಿಯು ಕಪ್ಪು, ಎಸೆವ ಕಸ್ತೂರಿ ಕಪ್ಪು. ಅಂಗನೆ ಕೇಳು ಮೂರು ಲೋಕದಿ ನಮ್ಮ ಮುದ್ದು ಕೃಷ್ಣನೇ ಕಪ್ಪು. ಕಪ್ಪು ಎನ್ನಲು ಬೇಡವೋ ಶ್ರೀಹರಿಯನ್ನು ಕಪ್ಪು ಎನ್ನಲು ಬೇಡವೋ. ಸಾಲಿಗ್ರಾಮವೇ ಕಪ್ಪು, ಸರಸಿಜೋದ್ಭವ ಕಪ್ಪು, ಲೋಲುಂಬುಗಳು ಕಪ್ಪು, ರುಚಿತ ಕೋಗಿಲೆ ಕಪ್ಪು. ಸಾಲಿಗ್ರಾಮವೇ ಕಪ್ಪು, ಸರಸಿಜೋದ್ಭವ ಕಪ್ಪು, ಲೋಲುಂಬುಗಳು ಕಪ್ಪು, ರುಚಿತ ಕೋಗಿಲೆ ಕಪ್ಪು. ಕಾಳಿಂದಿ ನದಿಯ ಕಪ್ಪು, ಕರಿಮಣಿ ಸರವೇ ಕಪ್ಪು, ಕಾಳಿಂದಿ ನದಿಯ ಕಪ್ಪು, ಕರಿಮಣಿ ಸರವೇ ಕಪ್ಪು. ಅಂಗನೆ ಕೇಳು ಮೂರು ಲೋಕದಿ ನಮ್ಮ ಪುರಂದರ ವಿಠಲನ ಮೂರುತಿ ಕಪ್ಪು.
ಕಪ್ಪು ಎನ್ನಲು ಬೇಡವೋ ಶ್ರೀಹರಿಯನ್ನು ಕಪ್ಪು ಎನ್ನಲು ಬೇಡವೋ ಶ್ರೀಹರಿಯನ್ನು ಕಪ್ಪು ಎನ್ನಲು ಬೇಡವೋ ಶ್ರೀಹರಿಯನ್ನು ಕಪ್ಪು ಎನ್ನಲು ಬೇಡವೋ. ಹರೇ ಶ್ರೀನಿವಾಸ.